ಕೈವಾರ ತಾತಯ್ಯ ಆದರ್ಶ ಅನುಕರಣೀಯ. ತಾಲೂಕು ಬಲಿಜ ಸಮಾಜ ಸಹಯೋಗದಲ್ಲಿ ಯೋಗಿ ನಾರಾಯಣ ಯತೀಂದ್ರ ಕೈವಾರ ತಾತಯ್ಯ ಜಯಂತಿ ಕಾರ್ಯಕ್ರಮ ತಾಲೂಕು ಕಚೇರಿ ಸಭಾಂಗಣದಲ್ಲಿ ನಡೆಯಿತು. ತಹಶೀಲ್ದಾರ್ ಶರತ್ ಕುಮಾರ್ ಮಾತನಾಡಿ, ಸಮಾಜದಲ್ಲಿ ಸಾಮರಸ್ಯ ಮತ್ತು ಶಾಂತಿ ಇರಬೇಕಾದರೆ ಕೈವಾರ ತಾತಯ್ಯವರು ನಾಡಿಗೆ ಸ್ಫೂರ್ತಿ. ಅವರ ತತ್ವ ಆದರ್ಶದ ಮೇಲೆ ನಮ್ಮ ಬದುಕನ್ನು ರೂಪಿಸಿಕೊಳ್ಬೇಕು. ಅವರ ತತ್ವಪದ ಇಂದಿಗೂ ಪ್ರಸ್ತುತವಾಗಿರುತ್ತೆ. ಅವರು ತಮ್ಮ ಕೀರ್ತನೆಗಳ ಮೂಲಕ ಸಮಾಜದ ಅಂಕುಡೊಂಕುಗಳನ್ನು ತಿದ್ದುವ ಪ್ರಯತ್ನ ಮಾಡಿದವರು. ಅವರ ಆದರ್ಶಗಳನ್ನು ಜನರಿಗೆ ತಲುಪಿಸಲು ಇಂತಹ ಜಯಂತಿಗಳು ಸಹಕಾರಿಯಾಗಿವೆ ಎಂದರು. ಬಲಿಜ ಸಮುದಾಯದ ಮುಖಂಡರಾದ ಕುದೂರು ಶೇಖಪ್ಪನವರು ಯೋಗಿ ನಾರಾಯಣರ ಜೀವನ ಚರಿತ್ರೆ ಬಗ್ಗೆ ಉಪನ್ಯಾಸ ನೀಡಿ, ಮಹನೀಯರ ಬದುಕು, ತತ್ವ, ಜೀವನ ಮೌಲ್ಯ ಅರಿಯುವುದು, ಅನುಸರಿಸುವುದು ಬದುಕು ಹಸನಾಗುತ್ತದೆ. ಕೈವಾರ ತಾತಯ್ಯ ಅವರು ಸಮಾಜ ಕಟ್ಟುವ ಕೆಲಸಕ್ಕೆ ಕೊಡುಗೆ ನೀಡಿದ್ದಾರೆ ಅಂತ ಹೇಳಿದರು. ಈ ವೇಳೆ ಅಧ್ಯಕ್ಷರು ರವೀಶ್ ಹೊಸಪೇಟೆ, ಗುರು ವಿಜಯ್, ನಟರಾಜ್, ರಾಘವೇಂದ್ರ, ಹರೀಶ್ ಮಾಸ್ಟರ್, ಗಂಗಣ್ಣ, ರಾಜಣ್ಣ, ವೆಂಕಟೇಶ್, ರಂಗಣ್ಣ ಹಾಗೂ ಪೊಲೀಸ್ ಕುಲ ಬಾಂಧವರು ಕಾರ್ಯಕ್ರಮದಲ್ಲಿ ಉಪಸ್ಥಿತರಿದ್ದರು.
ಕಾಲಜ್ಞಾನ ಬರೆದಂತಹ ನಮ್ಮ ಕೈವಾರ ತಾತಯ್ಯನವರ ನಮ್ಮ ಕುಲಗುರುಗಳು ಇವರ ಒಂದು ಆಚರಣೆಯನ್ನು ಪ್ರತಿ ವರ್ಷ ಸರ್ಕಾರದ ವತಿಯಿಂದ ಆಚರಿಸ್ತಾ ಇರೋದು ಸ್ವಾಗತಾರ್ಹ. ಮೊದಲನೆಯದಾಗಿ ನಮ್ಮ ಜನಾಂಗಕ್ಕೆ ಇನ್ನೂ ನಾವು ಈ ಕಾರ್ಯಕ್ರಮ ಮಾಡ್ತಾ ಇರುವಂಥ ವಿಚಾರಗಳು ಇನ್ನೂ ಸರಿಯಾಗಿ ಅವರ ಮನದಟ್ಟಾಗಿಲ್ಲ. ಅದಾದ ನಂತರ ನಾವೆಲ್ಲರೂ ಇದನ್ನು ಹೆಚ್ಚಿನ ರೀತಿಯಲ್ಲಿ ಪ್ರತಿ ವರ್ಷನೂ ಹೆಚ್ಚಿನ ಒಂದು ಜನಸಂಖ್ಯೆ ಸೇರಿ ಈ ಗುರುಗಳ ಒಂದು ಆಚರಣೆಯನ್ನು ಮತ್ತು ಪ್ರತಿ ವರ್ಷದಲ್ಲೂ ಒಂದು ಏನಾದರೂ ಸಂತರ್ಪಣೆಯನ್ನು ಮಾಡಬೇಕು ಅನ್ನುವಂಥ ಒಂದು ಮನಸ್ಥಿತಿಯನ್ನು ಇಟ್ಕೊಂಡು ಹೆಚ್ಚಿಗೆ ಈಗ ಕ್ರೋಢೀಕರಣ ಮಾಡ್ತಾ ಇದ್ದೀವಿ. ಇದು ಇನ್ನೂ ಎಲ್ಲರ ಗಮನದಲ್ಲಿ ಬಂದಿಲ್ಲ. ಇದಾದ ನಂತರ ನಾವು ಈ ಕೆಲಸವನ್ನು ಮಾಡ್ತೀವಿ ಅಂತ ಹೇಳಿ ನಾನು.
ಕೈವಾರ ನಾರಾಯಣ ಸ್ವಾಮಿಯವರ ಜನ್ಮ ದಿನಾಚರಣೆಯನ್ನು, ಜಯಂತಿಯನ್ನು ಆಚರಿಸ್ತಾ ಇದ್ದೇವೆ. ಇದರ ಉದ್ದೇಶ, ಇವರು ಏನೆಲ್ಲ ಕಾರ್ಯಕ್ರಮಗಳ ಹಮ್ಮಿಕೊಂಡಿದ್ರು, ಇವರು ಯಾವ ರೀತಿ ಕಾರ್ಯ ಕಾಯಕವನ್ನು ಕೈಗೊಂಡಿದ್ರು, ಇವರು ಬಳೆ ಮಾರುವಂಥ ಕಾಯಕವನ್ನು ಹೊಂದಿದಂಥ ವ್ಯಕ್ತಿ. ಇವರ ವ್ಯಕ್ತಿತ್ವ, ಇವರು ಕೋಪಿಷ್ಠರಾಗಿರ್ತಾರೆ. ಇವರು ಕೀರ್ತನೆಗಳು ಕೀರ್ತನೆಗಳ ಮೂಲಕ ಕೀರ್ತನೆಗಳನ್ನ ಆಡ್ಕೊಳ್ತಾ ಬಳೆ ತೋಡಿಸುವ ಕಾಯಕ ಕಾಯಕವನ್ನು ಮಾಡ್ತಾ ಇರ್ತಾರೆ. ಇವರು ಹೇಗೆ ಬಳೆ ತೋಡಿಸಿದ್ರು ಅಂತ ಹೇಳಿದ್ರೆ, ಬಳೆಯನ್ನು ತೋಡಿಸಿ ಯಾರ ಹತ್ರ ಏನು ದುಡ್ಡನ್ನು ಹಣವನ್ನು ಕೇಳ್ತಾ ಇರಲಿಲ್ಲ. ಈ ಮದುವೆ ಸಮಾರಂಭಗಳು ಇಂಥದ್ದು ಏನು ನಡೀತಾ ಇರ್ತದೆ ಗ್ರಾಮಗಳಲ್ಲಿ, ಇಂಥ ಪ್ರದೇಶಗಳಲ್ಲಿ ಹೋದಂಥ ಇವರು ಅಲ್ಲಿರ್ತಕ್ಕಂಥ ಹೆಣ್ಮಕ್ಳಿಗೆ ಬಳೆಯನ್ನು ತೋರಿಸಿ ಹಣವನ್ನೇ ತೆಗೆದುಕೊಳ್ದಿರ ಮನೆಗೆ ಹೋಗ್ತಾಯಿದ್ರು. ಅಂಥ ಸಂದರ್ಭದಲ್ಲಿ ಅವರ ಹೆಂಡತಿ ಈ ಮನೆಗೆ ಏನು ಹಣ ಹಣ ತಂದಿಲ್ಲ ಅಥವಾ ಏನು ಮನೆಯಲ್ಲಿ ಅಡುಗೆ ಮಾಡಲಿಕ್ಕೆ ವಸ್ತುಗಳಿಲ್ಲ ಅಂತ ಹೇಳಿದಾಗ ಇವರು ಏನಿದೆ, ದೇವ್ರು ಏನು ಕೊಟ್ಟಿದ್ದಾನೆ ಅಷ್ಟೇ ಸಾಕು, ಅದರಲ್ಲೇ ನಾವು ತೃಪ್ತಿಯನ್ನು ಹೊಂದಬೇಕು ಅಂತ ಹೇಳ್ತಾ ಇದ್ದಂಥವ್ರು. ಕಾಲಕ್ರಮೇಣ ಇವರು ವೈರಾಗ್ಯವನ್ನು ಸ್ವೀಕರಿಸಿ ಇವರು ಸನ್ಯಾಸಿಯಾಗಿ ತಪಸ್ಸನ್ನು ಕೈಗೊಂಡು ಇವರು ಯೋಗಿ ನಾರಾಯಣ ಎಂದು ಪ್ರಸಿದ್ಧಿ ಆಗ್ತಾರೆ. ಇವರು ಇವರು ಯೋಗಿ ನಾರಾಯಣ ಅಂತ ಏನು ಪ್ರಸಿದ್ಧಿ ಆಗ್ತಾರೆ, ಆ ಒಂದು ಸನ್ನಿವೇಶದಲ್ಲಿ ಇವರು ದೈವದ ಬಗ್ಗೆ ಭಾಳ ಪ್ರಚಾರವನ್ನು ಕೊಡ್ತಾ ಹೋಗ್ತಾರೆ. ಈ ಒಂದು ಉದ್ದೇಶ ಜನತೆಗೆಲ್ಲ ತಲುಪಲಿ, ಜನತೆಯೂ ಸಹ ಒಳ್ಳೆಯ ಅಭಿಪ್ರಾಯಗಳನ್ನ ಒಳ್ಳೆಯ ಮಾರ್ಗದಲ್ಲಿ ನಡೀಲಿ, ಸನ್ಮಾರ್ಗದಲ್ಲಿ ನಡೀಲಿ ಅನ್ನುವಂಥದ್ದು. ಇವರು ಕಾಲಜ್ಞಾನಿಗಳಾಗಿ ಬರ್ತಾ ಹೋಗ್ತಾರೆ. ಮುಂದೆ ಇವರು ಏನೆಲ್ಲ ವಿಚಾರಗಳನ್ನ ಹೇಳ್ತಾ ಇದ್ದಾರೆ ಅವೆಲ್ಲ ಸತ್ಯ ಎಂದು ಈ ಇತ್ತೀಚಿನ ಜನತೆಗೆ ಗೋಚರ ಆಗ್ತಾ ಇದೆ. ಹಂಗಾಗಿ ಇವ್ರನ್ನ ಕಾಲಜ್ಞಾನಿಗಳು ಅಂತಲೂ ಸಹ ನಾವೆಲ್ಲರೂ ಅಂದರೆ ಏನು ಜನತೆ ಇದ್ದಾರೆ ಎಲ್ಲರೂ ಸಹ ಒಪ್ಕೊಂಡಿರ್ತಾರೆ. ಹಾಗಾಗಿ ಇವರ ಜನತೆ ಈ ಒಂದು ವಿಚಾರವನ್ನು ತಿಳ್ಕೊಳ್ಳೋಂಥ ಜನ ಸಹ ಸನ್ಮಾರ್ಗದಲ್ಲಿ ನಡೀಲಿ ಅನ್ನೋದು ಸರ್ಕಾರದ ಉದ್ದೇಶ. ಹಾಗಾಗಿ ಈ ಒಂದು ಜಯಂತಿಯನ್ನು ಆಚರಿಸ್ತಾ ಇದ್ದೇವೆ. ಈ ರೀತಿಯಾಗಿ ಆಚರಿಸ್ತಕ್ಕಂಥ ಸಂದರ್ಭದಲ್ಲಿ ಇಲ್ಲಿ ಒಬ್ಬರು ಮುಖ್ಯಸ್ಥರು ಈಗಾಗಲೇ ಹೇಳಿದ್ದಾರೆ, ಈ ಒಂದು ಕಾರ್ಯಕ್ರಮದ ಬಗ್ಗೆ ಭಾಳಷ್ಟು ಜನಕ್ಕೆ ಗೊತ್ತಿಲ್ಲ, ಮಾಹಿತಿ ಇಲ್ಲ ಅಂತೇಳಿ. ಅದು ಎಲ್ಲ ಹೆಚ್ಚಿನ ಜನತೆಗೆ ಪ್ರಚಾರ ಆಗಲಿ, ತಮಗೆ ತಾವೇ ಎಲ್ಲರಿಗೂ ತಿಳಿಸ್ಕೊಂಡು ಈ ಒಂದು ಕಾರ್ಯಕ್ರಮನ ಭಾಳ ಚೆನ್ನಾಗಿ ನಡೆಸ್ಕೊಡ್ಬೇಕು ಮುಂದಿನ ದಿನ ದಿನಗಳಲ್ಲಿ.
ನಮ್ಮ ತಾಲೂಕು ಆಡಳಿತ ವತಿಯಿಂದ ಮತ್ತು ಇಲ್ಲಿರೋ ಮುಖಂಡರೆಲ್ಲ ಸೇರಿ ಒಂದು ಕೈವಾರ ತಾತಯ ಜನ್ಮ ದಿನೋತ್ಸವನ ಆಚರಿಸಿದ್ದೀವಿ. ಕೈವಾರ ತಾತ ಅವರು ಮೂಲತಃ ಆಂಧ್ರದವರು, ಬಟ್ ಇವಾಗ ಪ್ರಸ್ತುತ ಚಿಕ್ಕಬಳ್ಳಾಪುರ ಜಿಲ್ಲೆಯಲ್ಲಿ ಕೈವಾರ ಅಂತ ಒಂದು ಊರಿದೆ. ನಾನು ಹೋಗಿದ್ದೀನಿ ಅಲ್ಲಿ. ಇವರು ಭಾಳ ಪವಾಡ ಪುರುಷರು, ಸತ್ಯವಸ್ತುಕ್ಕೆ ಭಾಳ ಹೆಸರು. ಏನಂದರೆ ಇವತ್ತಿನ ಪೀಳಿಗೆ ಅವ್ರು ಏನು ಹೇಳ್ಕೊಟ್ಟಿದ್ದಾರೆ ಅದನ್ನು ನಾವು ಅಡಿಪಾಯ ಹಾಕ್ಕೊಂಡು ನಡಿಬೇಕಾದಂಥದ್ದು ಬಂದಿದೆ. ಇವತ್ತಿನ ದಿವಸ ಜಾಸ್ತಿ ಸಮಾಜದಲ್ಲಿ ನೀವೇ ನೋಡ್ತಾ ಇದ್ದೀರಾ, ಸುಳ್ಳು ಮೋಸ ಇದೆಲ್ಲ ಜಾಸ್ತಿ ಆಗ್ತಿದೆ. ಬಟ್ ಯಾವತ್ತೂ ಸತ್ಯನೇ ಗೆಲ್ಲೋದು ಅಂತೇಳಿ ಅವರೆಲ್ಲ ಸುಮಾರು ಪವಾಡ ಪುರುಷರೆಲ್ಲ ತಿಳಿಸಿದ್ದಾರೆ. ಸೊ ಅವ್ರು ಏನು ಮಾರ್ಗದರ್ಶನಗಳಿದೆ ಅದನ್ನೆಲ್ಲ ಪಾಲಿಸ್ಬೇಕು. ಮತ್ತು ಒಂದು ಮತ್ತೊಮ್ಮೆ ಎಲ್ಲರಿಗೂ ಕೈವಾರ ತಾತಯ್ಯನ ಜನ್ಮದಿನದ ಶುಭಾಶಯಗಳು ತಿಳಿಸ್ತಾ, ಮತ್ತು ಈ ಎಲ್ಲ ಬಂದಿರುವಂಥ ಮುಖಂಡರಿಗೂ ಮತ್ತು ಏನು ಪದಾಧಿಕಾರಿಗಳು ಇದ್ದಾರೆ ಅವ್ರಿಗೂ ಸಹ ನಮ್ಮ ತಾಲೂಕು ಆಡಳಿತ ಪರವಾಗಿ ಧನ್ಯವಾದಗಳು.
ಕುಂಕುಮ, ಬಳೆ, ಬಿಚ್ಚಾಲೆ ಇವುಗಳು. ಈ ತಾತಯ್ಯನವರು ಈ ಈ ಒಂದು ಉದ್ಯೋಗವನ್ನು ಪ್ರಮುಖವಾಗಿ ಇಟ್ಕೊಂಡಿದ್ರು. ಎಲ್ಲಿ ಮದುವೆ ಸಮಾರಂಭಗಳು ಎಲ್ಲಿ ನಡೀತವೆ ಅಂಥ ಕಡೆಗೆಲ್ಲ ಹೋಗ್ಬಿಟ್ಟು ಇವರು ಬಳೆ, ಬಿಚ್ಚಾಲೆ, ಅರಿಶಿನ, ಕುಂಕುಮ ಇವುಗಳನ್ನು ಕೊಡ್ತಾಯಿದ್ರು. ಇವು ಮುತ್ತೈದೆಗೆ ಬೇಕಾದಂಥ ವಸ್ತುಗಳೇನಿದ್ದಾವೆ ಎಲ್ಲವನ್ನು ಅವ್ರು ಮಾರಾಟ ಮಾಡಿ ಕೊಡ್ತಾಯಿದ್ರು. ಆದರೆ ಹಣ ಸಂಪಾದನೆ ಮಾಡಬೇಕು ಅನ್ನೋ ಒಂದು ಉದ್ದೇಶ ಅವ್ರಿಗಿರಲಿಲ್ಲ. ಹಣ ನಾವು ಬೇರೆಯವ್ರನ್ನ ಒಬ್ಬರನ್ನ ಅವ್ರಿಗೆ ನೋವು ಕೊಟ್ಟು ಹಣವನ್ನು ಸಂಪಾದನೆ ಮಾಡ್ತಕ್ಕಂಥ ಒಂದು ಭಾವನೆ ಅವರಲ್ಲಿರಲಿಲ್ಲ. ಅವರು ಸಮಾಜೋದ್ಧಾರಕರಾಗಿ ಕಾರ್ಯಗಳನ್ನು ನಿರ್ವಹಿಸಿಕೊಂಡು ಬಂದರು. ಆ ಒಂದು ಇದು ಅವರು ತಪಶಕ್ತಿಯಿಂದ ಕಾಲಜ್ಞಾನವನ್ನು ಬರೆದರು. ಆ ಕಾಲಜ್ಞಾನದಲ್ಲಿ ಅವರೇನೋ ಬ ಈ ಭೂತಕಾಲ, ಭವಿಷ್ಯಕಾಲ, ವರ್ತಮಾನ ಕಾಲ ಇವುಗಳಲ್ಲಿ ಯಾವ ರೀತಿ ಅದೇ, ಮುಂದಿನ ಭವಿಷ್ಯ ಜನಗಳಲ್ಲಿ ಯಾವ ರೀತಿ ಆಗ್ಬೋದು, ಮಳೆ ಬೆಳೆ ಯಾವ ರೀತಿ ಆಗ್ಬೋದು ಅಂತಕ್ಕಂಥ ಪ್ರತಿಯೊಂದು ವಿಚಾರವನ್ನು ಕೂಡ ತಮ್ಮ ಕಾಲಜ್ಞಾನದಲ್ಲಿ ನಮೂದು ಮಾಡಿ ಅದನ್ನು ಸಮಾಜಗಳಿಗೆ ಒಂದು
ಸಂದೇಶ.
ಒಂದು ಸಂದೇಶವನ್ನು ಸಾರೋದ್ರ ಮುಖಾಂತರ ಅವರು ಕೀರ್ತಿ ಪತಾಕೆಯನ್ನು ಗಗನದಲ್ಲಿ ಆರಿಸಿದ್ರು. ಈ ರೀತಿ ಬರ್ತಕ್ಕಂಥ ಕೈವಾರ ತಾತಯ್ಯನವರು ಒಂದು ಹಿಂದೆ ಜನಗಳಲ್ಲಿ ಆ ಒಂದು ಇದಿರಲಿಲ್ಲ. ಇತ್ತೀಚೆಗೆ ಈ ಒಂದು ಸಮಾಜ ಅದನ್ನು ಗುರುತಿಸಿ ಈಚೆಗೆ ತಂದು ಬೇಕಾದಷ್ಟು ಸಮಾಜಮುಖಿ ಕಾರ್ಯಕ್ರಮಗಳನ್ನು ಮಾಡ್ತಾ ಬಂದಿದ್ದಾರೆ. ಈ ಒಂದು ಸಂದರ್ಭದಲ್ಲಿ ಈ ಈ ಜನಗಳು ಯಾವುದೇ ಒಂದು ಶ್ರೀಮಂತಿಕೆ ಆಗಲಿ ಇನ್ನೊಂದಾಗಲಿ ಪಡೆದಿರಲಿಲ್ಲ. ಕಾರಣ ಏನಪ್ಪ ಅಂದರೆ, ವ್ಯಾಪಾರ ಆವತ್ತಿಂದ ಅವತ್ತಿನ ಅವತ್ತಿಗೆ ತಕ್ಕಂತೆ ವ್ಯಾಪಾರ ಆಗ್ತಾಯಿತ್ತು. ಇದನ್ನು ನೋಡಿ ಈಗಿನ ಜನಾಂಗದಲ್ಲಿ ಈ ಏನೋ ಏನಾದ್ರು ಮಾಡಿ ಈ ಜನಾಂಗಕ್ಕೆ ಒಂದು ಸೌಲಭ್ಯವನ್ನು ಕೊಡಬೇಕು ಅಂತಕ್ಕಂಥದ್ದನ್ನು ಇವತ್ತು ಮನಗಂಡು ಈ ಪ್ರತಿ ತಾಲ್ಲೂಕು ಮತ್ತು ಇದರಲ್ಲಿ ತಾತಯ್ಯನವರ ಜಯಂತಿಯನ್ನು ಆಚರಿಸಿ ಜನಗಳಿಗೆ ಇವುಗಳನ್ನು ಪ್ರಚಾರ ಮಾಡ್ತಾ ಬಂದಿದ್ದೀವಿ.